I have come here today to thank each and everyone who have supported me in my yoga achievement. I would like to thank uh, Sister A C Macy and Sister Gracie and the two sisters who have present here, and my yoga instructor Kavita Ashok and P T teacher Vinita Praveen, and I like to uh, I would like to thank my parents, and I would like thank to God.
Which which
Kapotanasana.
time
one hour two minutes thirty seconds.
record?
Like uh, in India Book of Record.
Which record and and worldwide?
Worldwide.
ಇದು ನನ್ನ ಮಗಳದೊಂದು ದೊಡ್ಡ ಒಂದು ಅಚೀವ್ಮೆಂಟ್. ಇದು ಸಣ್ಣದಿಂದಲೂ ಅವಳಿಗೆ ತುಂಬಾ ಒಂದು ಇಂಟ್ರೆಸ್ಟ್ ಇತ್ತು. ಹಾಗೆ ಅವಳು ಸ್ಕೂಲಿಗೆ ಹೋದ ನಂತರ ಅಲ್ಲಿ ಸಹ ಅವರು ತುಂಬಾ ಎನ್ಕರೇಜ್ಮೆಂಟ್ ಕೊಟ್ಟದ್ರಿಂದ ನನ್ನ ಮಗಳು ಈ ಸಾಧನೆಯನ್ನು ಮಾಡಿದ್ಲು. ಆದ ಕಾರಣ ನಾನು ಸ್ಕೂಲಿಗೆ ಸಹ, ಟೀಚರ್ಸಿಗೆ ಸಹ, ಯೋಗ ಟೀಚರಿಗೆ ಸಹ ನಾನು ತುಂಬಾ thanks ಅನ್ನು ಹೇಳಲು ಒಪ್ಪಿಸ್ತೇನೆ. ಅವಳು ಸಣ್ಣದಿಂದಲೂ ಹೀಗೆ ಕುಸ್ತಿ ಎಲ್ಲ ಮಾಡ್ತಾ ಇದ್ಲು. ಆದ್ರೂ ಅದು ಸ್ಕೂಲಿಗೆ ಹೋದ ನಂತರ ಅವರಲ್ಲಿ ಯೋಗ ಕ್ಲಾಸ್ ಎಂಬ ಒಂದು ಇದಿತ್ತು, ಸಂಸ್ಥೆ ಇತ್ತು ಅವರದ್ದು. ಆ ನಂತರ ಎವ್ರಿ ವೀಕ್ಸ್ ಅವಳಿಗೆ ಯೋಗ ಪ್ರಾಕ್ಟೀಸ್ ಮಾಡಿ ಮಾಡಿ ಅವಳು ಈ ಅಚೀವ್ಮೆಂಟ್ ಅನ್ನು ಅವಳು ಮಾಡಿದ್ಲು.
ಈ ಕಪೋತಾಸನ ಮಾಡ್ಲಿಕ್ಕೆ ಅಂದ್ರೆ ಒನ್ ಅವರ್ ನಿಮಗೆ ಅವರು ಏನೆಲ್ಲ ಪ್ರಯತ್ನ ಪಟ್ಟರು, ಅಂದ್ರೆ ಅದಕ್ಕೆ ಸ್ಟಡಿ ಯಾವ ರೀತಿಯಲ್ಲಿ ಮಾಡಿದ್ರು ಅಂತ?
ಸ್ಟಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಯೋಗ ಟೀಚರ್ ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಇದ್ರು.
ಮನೆ
ಮನೆಯಲ್ಲಿ ಸಹ ಅವಳು ಪ್ರಾಕ್ಟೀಸ್ ಮಾಡ್ತಾ ಇದ್ಲು. ಮತ್ತೆ ಸ್ಕೂಲಲ್ಲಿ ಸಹ ಒನ್ ಅವರ್ ಪ್ರಾಕ್ಟೀಸ್ ಎಲ್ಲ ಕೊಡ್ತಾ ಇದ್ರು. ಅದೆಲ್ಲ ಅವಳು ಮಾಡಿದ್ಲು.
ಎಸ್,
ಯೋಗದಲ್ಲಿ ಎಂಬತ್ತ ನಾಲ್ಕು ಲಕ್ಷ ಆಸನಗಳಿವೆ. ಅನ್ನಂದ್ರೆ ಒಂದೊಂದು ಜೀವಿಗಳದ್ದು ಒಂದೊಂದು ಭಂಗಿಗಳಿವೆ. ಅದರಲ್ಲಿ ಕಪೋತಾಸನ, ಕಪೋತಾಸನ ಅಂದ್ರೆ ಪಾರಿವಾಳದ ಭಂಗಿ, ಪಕ್ಷಿ, ಇದು ಎಲ್ಲರಿಗೂ ಗೊತ್ತಿರುವಂತದ್ದು. ಇದರಲ್ಲಿ ಈ ಮಗು ಒಂದು ಗಂಟೆ ಎರಡು ನಿಮಿಷ ಮೂವತ್ತು ಸೆಕೆಂಡು ಇಪ್ಪತ್ತೆಂಟು ಸೆಕೆಂಡ್ ಮಾಡಿದಂಥದ್ದು. ಇದು ನಮ್ಗೆ ಹೆಮ್ಮೆಯ ವಿಷಯವಾಗಿದೆ. ಇದು ಹರಿಣಿತ ಬಿ ಎಸ್, ಇವಳು ತಮಿಳ್ನಾಡಿನವಳು. ಇವಳು ಹದಿನೈದು ನಿಮಿಷ ಮಾತ್ರ ಮಾಡಿದ್ದು. ಈಗ ನಮ್ಮ ಮಗು ಶರಣ್ಯ ಶರತ್ ಇವರು ಒಂದು ಗಂಟೆ ಮಾಡಿದ್ದು ನಮ್ಗೆ ತುಂಬಾ ಹೆಮ್ಮೆಯ ವಿಷಯವಾಗಿದೆ. INTERNATIONAL YOGA DAY ದಿನದಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ನಮ್ಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಹೌದು, ವರ್ಲ್ಡ್ ರೆಕಾರ್ಡ್ ನಲ್ಲಿ ಇದನ್ನು ಯಾರು ಮಾಡಿರ್ಲಿಲ್ಲ, ಇವಳೇ ಮಾಡಿದ್ದು. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ನಲ್ಲಿ ಹದಿನೈದು ನಿಮಿಷ ಮಾಡಿದ್ದು.
ಹೇಗೆ ನಿಮ್ಗೆ ಮಗಳು ಆ, ಸಾಧನೆ.
ಇದು ನನ್ನ ಐದನೇ ಮಕ್ಕಳದು ರೆಕಾರ್ಡ್ ಆಗಿದೆ. ಮೂರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್, ಇವಳದು ಸೇರಿ ನಾಲ್ಕು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆಗಿದ್ದು, ಒಂದು ವರ್ಲ್ಡ್ ರೆಕಾರ್ಡ್ ಆಗಿದ್ದು, ಇದು ನನಗೆ ತುಂಬಾ ಹೆಮ್ಮೆಯ ವಿಷಯ ಆಗಿದೆ. ಇದರ ಮೊದಲು ನಾನು ಕೂಡ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡಿದವಳು. ಮತ್ತು ಚಂದ್ರಶೇಖರ್ ರೈ ಸೂರ್ಯಕುಮಾರ್ ಇವರು ಎರಡು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದು, ಇದು ನಮ್ಗೆ ಸ್ಫೂರ್ತಿಯ ಒಂದು ಆ, ಸ್ಫೂರ್ತಿಯಾಗಿದೆ.
ಶರಣ್ಯ ಶರತ್ ಎರಡನೇ ತರಗತಿ, ಸೇಂಟ್ ಮೇರೀಸ್ ಆಂಗ್ಲ ಮಾಧ್ಯಮ ಶಾಲೆ, ಫಳ್ನೀರ್ ಇಲ್ಲಿ ಕಲಿಯುತ್ತಾ ಇದ್ದಾಳೆ. ಇವರ ಈ ಸಾಧನೆಯು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ World Wide Book of Record ಆಗಿರುವುದರಿಂದ ನಮ್ಮ ಅಪೊಸ್ತಲಿಕ್ ಕಾರ್ಮಲ್ ವಿದ್ಯಾಸಂಸ್ಥೆಯ ಪರವಾಗಿ ನಾನು ಮನದಾಳದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಪುಟಾಣಿ ಶರಣ್ಯ ಶರತ್ನ ಉತ್ಕೃಷ್ಟ ಸಾಧನೆ ಕಾರಣಕರ್ತರಾದ ನಮ್ಮ ಸಂಸ್ಥೆಯ ಯೋಗ ಶಿಕ್ಷಕಿ ಶ್ರೀಮತಿ ಕವಿತಾ ಅಶೋಕ್. ಸ್ವತಃ ಪ್ರಶಸ್ತಿಗಳ ಸರಮಾಲೆಯ ಒಡತಿಯಾಗಿರುವ ಇವರು ತಮ್ಮ ನಿಸ್ವಾರ್ಥ ಮನೋಭಾವನೆಯಿಂದ, ಕಠಿಣ ಶ್ರಮದಿಂದ ಪ್ರತಿಭಾನ್ವಿತರಿಗೆ ತಕ್ಕ ತರಬೇತಿ ನೀಡಿ ಅವರಿಂದ ಶ್ರೇಷ್ಠ ಸಾಧನೆಗಳನ್ನು ಮಾಡಿಸುತ್ತಿದ್ದಾರೆ. ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಶಿಕ್ಷಕಿ ಕವಿತಾರವರಿಗೆ ಪೂರ್ಣ ಸಹಕಾರ ನೀಡಿ ಪ್ರೋತ್ಸಾಹಿಸುತ್ತಿದ್ದ ಕುಮಾರಿ ಶರಣ್ಯ ಶರತ್ನ ಹೆತ್ತವರ ಪ್ರೀತಿ ಪರಿಶ್ರಮ ವರ್ಣನಾತೀತ. ಅವರಿಗೂ ನನ್ನ ಅಭಿನಂದನೆಗಳು. ಪ್ರತ್ಯಕ್ಷ ಹಾಗೂ ಪರೋಕ್ಷ ರೀತಿಯಲ್ಲಿ ಶರಣ್ಯ ಶರತ್ನಲ್ಲಿ ಹುದುಗಿದ ಸುಪ್ತ ಪ್ರತಿಭೆಗಳನ್ನು ವಿಕಾಸಗೊಳಿಸುವಲ್ಲಿ ಪರಿಣಿತರಾಗಿರುವ ಎಲ್ಲ ಶಿಕ್ಷಕರಿಗೂ ಬಂಧು ಮಿತ್ರರಿಗೂ ನನ್ನ ವಂದನೆಗಳು.